ಐಸಿಸಿ ವರ್ಷದ ಟೆಸ್ಟ್ ಕ್ರಿಕೆಟಿಗ ಪ್ರಶಸ್ತಿಗೆ ಟೆಸ್ಟ್ ಕ್ರಿಕೆಟ್ನ ನಂಬರ್ ಒನ್ ವೇಗಿ ಜಸ್ಪ್ರೀತ್ ಬುಮ್ರಾ ಆಯ್ಕೆಯಾಗಿದ್ದಾರೆ. ಟೀಂ ಇಂಡಿಯಾದ ಗೇಮ್ ಚೇಂಜರ್ಗೆ ಪ್ರತಿಷ್ಠಿತ ಅವಾರ್ಡ್ ಲಭಿಸಿದೆ. ಈ ಪ್ರಶಸ್ತಿ ಗೆದ್ದ ಮೊದಲ ಭಾರತದ ವೇಗದ ಬೌಲರ್ ಅನ್ನುವ ಹೆಗ್ಗಳಿಕೆಗೆ ಬುಮ್ರಾ ಪಾತ್ರರಾಗಿದ್ದಾರೆ. ಕೆಲ ವರ್ಷಗಳ ಹಿಂದೆ ಟೆಸ್ಟ್ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ ಟೀಂ ಇಂಡಿಯಾದ ಆಪತ್ ಬಾಂಧವರಾಗಿದ್ರು. ತಂಡ ಸಂಕಷ್ಟಕ್ಕೆ ಸಿಲುಕಿದಾಗಲೆಲ್ಲ ಅದ್ಭುತ ಬ್ಯಾಟಿಂಗ್ನಿಂದ ತಂಡವನ್ನ ಸೋಲಿನಿಂದ ಕಾಪಾಡ್ತಿದ್ರು. ಆದ್ರೀಗ ಆ ಕೆಲಸವನ್ನ ಬೂಮ್ರಾ ಮಾಡ್ತಿದ್ದಾರೆ, ತಂಡದ ಆಪತ್ ಬಾಂಧವರಾಗಿದ್ದಾರೆ. ಕಳೆದೈದು ವರ್ಷಗಳಿಂದ ಫಾಸ್ಟ್ ಬೌಲಿಂಗ್ ವಿಭಾಗವನ್ನ ಬೂಮ್ರಾ ಮುನ್ನಡೆಸ್ತಿದ್ದಾರೆ. ಅದರಲ್ಲೂ ಟೆಸ್ಟ್ನಲ್ಲಿ ಅದ್ಭುತ ಸ್ಪೆಲ್ಗಳಿಂದ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಆದರೆ ಶಮಿ ಅಲಭ್ಯತೆಯಿಂದಾಗಿ ಸದ್ಯ ಬೂಮ್ರಾಗೆ ಬೇರೆ ಬೌಲರ್ಸ್ಗಳಿಂದ ಸಾಥ್ ಸಿಗ್ತಿಲ್ಲ. ಇದರಿಂದ ಬೂಮ್ರಾ ಮೇಲೆ ತಂಡ ಹೆಚ್ಚು ಡಿಪೆಂಡ್ ಆಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಬೂಮ್ರಾ ಅಬ್ಬರಿಸಿದ್ರಷ್ಟೇ ಗೆಲುವು ಎನ್ನುವಂತಾಗಿದೆ. ಕಳೆದ ವರ್ಷ ನಡೆದ ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಭಾರತ ಏಕೈಕ ಗೆಲುವು ಸಾಧಿಸಿತ್ತು. ಈ ಗೆಲುವಿಗೆ ಬೂಮ್ರಾ ಕಾರಣವಾಗಿದ್ರು. ಪರ್ತ್ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಟೀಂ ಇಂಡಿಯಾ ನೂರ ಐವತ್ತು ರನ್ಗಳಿಗೆ ಆಲ್ಔಟ್ ಆಗಿತ್ತು. ಇದರಿಂದ ಇಂಡಿಯನ್ ಫ್ಯಾನ್ಸ್ ಸೋಲು ಫಿಕ್ಸ್ ಅಂದುಕೊಂಡಿದ್ರು. ಆದರೆ ಆಸ್ಟ್ರೇಲಿಯಾ ಬ್ಯಾಟಿಂಗ್ ಆರಂಭಿಸಿದಾಗ ಲೆಕ್ಕಾಚಾರಗಳೆಲ್ಲ ಉಲ್ಟಾ ಆಯಿತು. ಬುಮ್ರಾರ ಖತರ್ನಾಕ್ ದಾಳಿಗೆ ಆಸೀಸ್ ಪಡೆ ಬೆಚ್ಚಿಬಿತ್ತು. ಬುಮ್ರಾರ ಈ ಖತರ್ನಾಕ್ ಸ್ಪೆಲ್ನಿಂದಾಗಿ ಆಸೀಸ್ ಕೇವಲ ನೂರ ನಾಲ್ಕು ರನ್ಗಳಿಗೆ ಆಲ್ಔಟ್ ಆಯಿತು. ಭಾರತಕ್ಕೆ ನಲವತ್ತಾರು ರನ್ಗಳ ಲೀಡ್ ಸಿಕ್ತು. ಎರಡನೇ ಇನ್ನಿಂಗ್ಸ್ನಲ್ಲೂ ಬೂಮ್ರಾ ಮೊದಲ ಓವರ್ನಲ್ಲೇ ಅಬ್ಬರಿಸಿದ್ರು. ದಿನದಾಟದ ಕೊನೆಯಲ್ಲಿ ಲಬುಶೇನ್ ವಿಕೆಟ್ ಎತ್ತಿದ್ರು. ನಾಲ್ಕನೇ ದಿನ ಡೇಂಜರಸ್ ಟ್ರಾವಿಸ್ ಹೆಡ್ ವಿಕೆಟ್ ಉರುಳಿಸಿ ತಂಡದ ಗೆಲುವು ಪಕ್ಕಾ ಮಾಡಿದ್ರು. ಇದೊಂದು ಟೆಸ್ಟ್ ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೂಮ್ರಾ ಇಪ್ಪತ್ತಾರು ಟೆಸ್ಟ್ ಪಂದ್ಯಗಳನ್ನಾಡಿದ್ದು ಹದಿನಾಲ್ಕರ ಸರಾಸರಿಯಲ್ಲಿ ಎಪ್ಪತ್ತೊಂದು ವಿಕೆಟ್ ಎಗರಿಸಿದ್ದಾರೆ. ಐದು ಬಾರಿ ಇನ್ನಿಂಗ್ಸ್ ಒಂದರಲ್ಲಿ ಐದು ವಿಕೆಟ್ ಪಡೆದುಕೊಂಡಿದ್ದಾರೆ. ಟೆಸ್ಟ್ನಲ್ಲಿ ಮಾತ್ರವಲ್ಲ, ವೈಟ್ ಬಾಲ್ ಕ್ರಿಕೆಟ್ನಲ್ಲೂ ಬೂಮ್ರಾ ಟೀಂ ಇಂಡಿಯಾದ ಮ್ಯಾಚ್ ವಿನ್ನರ್. ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯುದ್ದಕ್ಕೂ ಬೂಮ್ರಾ ಧೂಳೆಬ್ಬಿಸಿದ್ರು. ಪ್ರತಿ ಪಂದ್ಯದಲ್ಲೂ ತಂಡಕ್ಕೆ ಅಗತ್ಯವಾಗಿದ್ದಾಗಲೆಲ್ಲ ವಿಕೆಟ್ ಬೇಟೆಯಾಡಿದ್ರು. ಫೈನಲ್ನಲ್ಲಿ ನಾಲ್ಕು ಓವರ್ ಬೌಲಿಂಗ್ ಮಾಡಿ ಹದಿನೆಂಟು ರನ್ ನೀಡಿ ಎರಡು ವಿಕೆಟ್ ಎಗರಿಸಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಇನ್ನು ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿ ಸೋಲಿನಿಂದ ಭಾರತೀಯ ಕ್ರಿಕೆಟ್ನಲ್ಲಿ ಬದಲಾವಣೆಯ ಗಾಳಿ ಬೀಸಿದೆ. ಬಿಸಿಸಿಐನ ಖಡಕ್ ಸೂಚನೆಗೆ ಟೀಂ ಇಂಡಿಯಾ ಬಿಗ್ ಸ್ಟಾರ್ಸ್ ತಂಡ ಹೊಡೆದಿದ್ದಾರೆ. ಒಬ್ಬೊಬ್ಬರೇ ರಣಜಿಯತ್ತ ಮುಖ ಮಾಡಿದ್ದಾರೆ. ರೋಹಿತ್ ಶರ್ಮಾ ನಂತರ ರನ್ ಮಷೀನ್ ವಿರಾಟ್ ಕೊಹ್ಲಿ ರಣಜಿಯಲ್ಲಿ ಬ್ಯಾಟ್ ಬೀಸಲು ರೆಡಿಯಾಗಿದ್ದಾರೆ. ತವರು ರಾಜ್ಯ ದೆಹಲಿ ಪರ ಕಣಕ್ಕಿಳಿಯಲಿದ್ದಾರೆ. ಕುತ್ತಿಗೆ ನೋವಿನಿಂದ ಬಳಲುತ್ತಿದ್ದ ಕೊಹ್ಲಿ ಸೌರಾಷ್ಟ್ರ ವಿರುದ್ಧದ ಪಂದ್ಯದಲ್ಲಿ ಆಡಿರಲಿಲ್ಲ. ಆದರೆ ನಾಳೆಯಿಂದ ಆರಂಭವಾಗಲಿರುವ ರೈಲ್ವೇಸ್ ವಿರುದ್ಧದ ಪಂದ್ಯದಲ್ಲಿ ಕಣಕ್ಕಿಳಿಯಲಿದ್ದಾರೆ. ಈ ಪಂದ್ಯಕ್ಕೆ ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂ ಸಾಕ್ಷಿಯಾಗಲಿದೆ. ಆಡಿ ಬೆಳೆದ ಅಂಗಳದಲ್ಲಿ ಕೊಹ್ಲಿ ಹದಿಮೂರು ವರ್ಷಗಳ ನಂತರ ರಣಜಿ ಮ್ಯಾಚ್ ಆಡಲಿದ್ದಾರೆ. ಕೊಹ್ಲಿ ಕೊನೆಯ ಬಾರಿ ಎರಡ್ ಸಾವಿರದ ಹನ್ನೆರಡರಲ್ಲಿ ರಣಜಿ ಆಡಿದ್ರು. ಉತ್ತರ ಪ್ರದೇಶ ವಿರುದ್ಧದ ಪಂದ್ಯದಲ್ಲಿ ಎರಡು ಇನ್ನಿಂಗ್ಸ್ಗಳಿಂದ ಐವತ್ತೇಳು ರನ್ ಗಳಿಸಿದ್ರು. ಆದರೆ ಇಂಡಿಯನ್ ಟೆಸ್ಟ್ ಟೀಮ್ಗೆ ಆಯ್ಕೆಯಾದ ಮೇಲೆ ದೇಶೀಯ ಕ್ರಿಕೆಟ್ ಕಡೆ ತಿರುಗಿಯೂ ನೋಡಿರಲಿಲ್ಲ.
ಆದ್ರೀಗ ಮತ್ತೆ ರಣಜಿ ಅಖಾಡಕ್ಕೆ ಇಳಿಯುತ್ತಿದ್ದಾರೆ. ಇದರಿಂದ ರಣಜಿಗೆ ರಾಜಕಳೆ ಬಂದಿದೆ. ರನ್ ಮಷೀನ್ ಆಟ ಕಣ್ತುಂಬಿಕೊಳ್ಳಲು ಫ್ಯಾನ್ಸ್ ಚಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ ತಂಡದ ನಾಯಕತ್ವ ವಹಿಸಿಕೊಳ್ಳುವಂತೆ ಡಿಡಿಸಿಎ ಕೊಹ್ಲಿಗೆ ಆಫರ್ ನೀಡಿತ್ತು. ಆದರೆ ಆ ಆಫರ್ ಅನ್ನ ಕೊಹ್ಲಿ ನಯವಾಗಿಯೇ ತಿರಸ್ಕರಿಸಿದ್ದಾರೆ. ಯಂಗ್ಸ್ಟರ್ ಆಯುಷ್ ಬದೋನಿ ನಾಯಕತ್ವದಲ್ಲಿ ಆಡೋದಾಗಿ ಹೇಳಿದ್ದಾರೆ. ಮೂವತ್ತಾರು ವರ್ಷದ ಕೊಹ್ಲಿ ಇಪ್ಪತ್ತೈದು ವರ್ಷದ ಯಂಗ್ಸ್ಟರ್ ಕ್ಯಾಪ್ಟನ್ಸಿಯಲ್ಲಿ ಆಡಲಿದ್ದಾರೆ. ಮೊದಲು ದೆಹಲಿ ರೈಲ್ವೇಸ್ ಮ್ಯಾಚ್ ಟಿವಿ ಮತ್ತು ಆನ್ಲೈನ್ನಲ್ಲಿ ನೇರ ಪ್ರಸಾರ ಇರಲಿಲ್ಲ. ಆದರೆ ಕೊಹ್ಲಿ ಆಡ್ತಿರೋದ್ರಿಂದ ಜಿಯೋ ಸಿನಿಮಾ ಪಂದ್ಯವನ್ನ ಟೆಲಿಕಾಸ್ಟ್ ಮಾಡೋದಾಗಿ ಹೇಳಿದೆ. ಇನ್ನು ನಾಳೆಯಿಂದ ಪಂದ್ಯದಲ್ಲಿ ಹತ್ತು ಸಾವಿರ ಪ್ರೇಕ್ಷಕರಿಗೆ ಸ್ಟೇಡಿಯಂಗೆ ಫ್ರೀ ಎಂಟ್ರಿ ಅವಕಾಶ ಕಲ್ಪಿಸಲಾಗಿದೆ. ಒಟ್ಟಿನಲ್ಲಿ ಲಾಂಗ್ ಗ್ಯಾಪ್ನ ನಂತರ ಕೊಹ್ಲಿ ರಣಜಿಗೆ ಕಮ್ ಬ್ಯಾಕ್ ಮಾಡ್ತಿದ್ದಾರೆ. ಆದರೆ ರಣಜಿಯಲ್ಲಾದರೂ ಕೊಹ್ಲಿ ಅಬ್ಬರಿಸ್ತಾರ, ಕಳಪೆ ಫಾರ್ಮ್ ಸುಳಿಯಿಂದ ಹೊರಬರ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ.